ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತಾಂಡವ್ ಪಾತ್ರದಲ್ಲಿ ನಟ ಸುದರ್ಶನ್ ರಂಗಪ್ರಸಾದ್ ಅಭಿನಯಿಸುತ್ತಿದ್ದಾರೆ. ಇದೀಗ ನಟ ಸುದರ್ಶನ್ ರಂಗಪ್ರಸಾದ್ ಹಾಗೂ ನಟಿ ಸಂಗೀತಾ ಭಟ್ ಗೃಹ ಪ್ರವೇಶ ಮಾಡಿದ್ದಾರೆ. ಹೌದು, ಗೃಹ ಪ್ರವೇಶದ ಫೋಟೋಗಳನ್ನು ದಂಪತಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ಭರವಸೆ ನೀಡಿದಂತೆ ನಮ್ಮ ಜೀವನದ ಅತ್ಯಂತ ಸಂತೋಷದಾಯಕ ಸುದ್ದಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇವೆ. ಇದು ನಮ್ಮ ಜೀವನದ ದೊಡ್ಡ ಮೈಲಿಗಲ್ಲುಗಳಲ್ಲಿ ಒಂದಾದ ಸಾಧನೆಯಾಗಿದೆ. ಜೊತೆಗೆ ಸುಖಾಸ ನಮಗೆ ನೆಲೆಯಾಗಿದೆ. ಸುದರ್ಶನ್ ಸುಖ ಎಂದರೆ ಆನಂದ, ಸಂತೋಷ. ಸುಖಾಸ ಅಂದರೆ ನಿಮ್ಮ ಮನೆ ಮತ್ತು ಖಾಸ ಎಂದರೆ ಮನೆ, ಆಸ ಎಂದರೆ ಆಶ್ರಯ, ಸಾ ಅಂದರೆ ಸಂಗೀತ. ಒಟ್ಟಿಗೆ ಇದು ಸಂತೋಷದ ವಾಸಸ್ಥಾನ ಮನೆಯಾಗ್ತದೆ. ಸಂತೋಷದ ಮನೆ ಅಂತ ಕರಿಬಹುದಾದ ಸ್ಥಳವನ್ನು ಹೊಂದಿರೋದಕ್ಕಿಂತ ಶಾಶ್ವತವಾದದ್ದು ಯಾವುದೂ ಇಲ್ಲ. ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳೋದು ನಮಗೆ ಸಂತಸವನ್ನು ತರ್ತದೆ. ನಾವು ವಿನಮ್ರವಾಗಿ ನಮಸ್ಕರಿಸ್ತೇವೆ ಮತ್ತು ನಮ್ಮ ಆಳವಾದ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತೇವೆ. ನಮ್ಮ ಎಲ್ಲ ಹಿತೈಷಿಗಳ ಪ್ರಾರ್ಥನೆ ಮತ್ತು ಆಶೀರ್ವಾದಗಳಿಗಾಗಿ ಧನ್ಯವಾದಗಳು. ನಾವು ಒಟ್ಟಿಗೆ ಅನುಭವಿಸಲು ಮತ್ತು ಆಚರಿಸಲು ಸಾಧ್ಯವಾಗ್ತಿರುವ ಎಲ್ಲ ಅದ್ಭುತ ನೆನಪುಗಳ ಭಾಗವಾಗಿದ್ದಕ್ಕೆ ನಮ್ಮ ಕುಟುಂಬಗಳು, ಸ್ನೇಹಿತರು ಮತ್ತು ಪೋಷಕರಿಗೆ ಧನ್ಯವಾದಗಳು. ಎಲ್ರಿಗೂ ಶಾಂತಿ, ಶಾಂತ, ಪ್ರೀತಿ ಮತ್ತು ಸಂತೋಷವನ್ನು ಹಾರೈಸ್ತೇನೆ. ವಿಶ್ವವು ನಮ್ಮ ಎಲ್ಲ ಆಸೆಗಳನ್ನು ಈಡೇರಿಸಲಿ ಮತ್ತು ಆಶೀರ್ವಾದ ಪಡೆಯಲಿ ಅಂತ ಬರೆದುಕೊಂಡಿದ್ದಾರೆ. ಇದೇ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ದಂಪತಿ ಗೃಹ ಪ್ರವೇಶ ಹೊಸ ಫೋಟೋಗಳನ್ನು ನೋಡಿ ಅಭಿಮಾನಿಗಳು ಶುಭ ಹಾರೈಸುತ್ತಿದ್ದಾರೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. Thank you.